Hi, hello, welcome back to my another video. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಸೊ ನಾನು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಮುಂದೆ ನೋಡಿ ಗೊತ್ತಾಗುತ್ತೆ. ಸೊ ನಾನು ಮೆಜೆಸ್ಟಿಕ್ಕಿಗೆ ಯಶವಂತಪುರದಿಂದ ಮೆಜೆಸ್ಟಿಕ್ಕಿಗೆ ಫ್ರೀ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಫ್ರೀ ಬಸ್ ಆಗಿರೋದ್ರಿಂದ ತುಂಬ ಕಡೆ ಫ್ರೀಯಾಗಿ ಓಡಾಡ್ಬೋದು. ಎಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ವೀಕೆಂಡಲ್ಲಿ ತುಂಬ ಜನ, ವೆದರ್ ಕೋಲ್ಡ್ ಆಗಿರೋದ್ರಿಂದ ಯಾರೂ ಆಚೆನೇ ಬರ್ತಾ ಇಲ್ಲ. ಸೊ ಅದಕ್ಕೆ ಎಲ್ಲ ಖಾಲಿ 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 ಅನಿಸೋದು. ಸೊ ನಾನಿವತ್ತು ಮೆಜೆಸ್ಟಿಕ್ಕಿಗೆ ಯಾಕಪ್ಪ ಬಂದಿದ್ದೀನಿ ಅಂದರೆ, Underground ಅಲ್ಲಿ ಒಂದು ಸ್ಪೆಷಲ್ ಸ್ಟ್ರೀಟ್ ಅಂತ ಇದೆ. ಸೊ ಅದನ್ನು ಕವರ್ ಮಾಡಲಿಕ್ಕೆ ಬಂದಿದ್ದೆ ನಾನು. ಸೊ ನೋಡ್ತಾ ಇರ್ಬೋದು ನೀವು. ಯಾರೆಲ್ಲ ಮೆಜೆಸ್ಟಿಕಲ್ಲಿರೋ ಅಂಡರ್ಗ್ರೌಂಡ್ ಸ್ಟ್ರೀಟ್ಗೆ ಹೋಗಿದ್ರು ಅವರೆಲ್ಲ ಒಂದು ಕಮೆಂಟ್ ಹಾಕಿ. ಯಾರ್ಯಾರಾದರೂ ಏನಾದರೂ ಪರ್ಚೇಸ್ ಮಾಡಿದರೂ ಕೂಡ ಒಂದು ಕಮೆಂಟ್ನ ಹಾಕಿ. ಸೊ ಇದು ಬಂದುಬಿಟ್ಟು ನಮಗೆ ಎಕ್ಸಾಕ್ಟಾಗಿ ಮೆಜೆಸ್ಟಿಕ್ ಅಂಡರ್ ಪಾಸ್ನಲ್ಲಿ ಸಿಗುವಂಥ ಒಂದು ಶಾಪಿಂಗ್ ಸ್ಟ್ರೀಟ್. ಸೊ ಇದರಲ್ಲಿ ಎಲ್ಲ ನಮಗೆ ಗ್ಯಾರಂಟಿ ಅಂತ ಹೇಳಕ್ಕೆ ಬರಲ್ಲ. ಸೊ ಒಂದು ಲೆಕ್ಕಾಚಾರದಲ್ಲಿ ಇದೆ, ಓಕೆ. ಸೊ ಡೈಲಿ ಐಟಮ್ಸ್ ಎಲ್ಲ ಓಕೆ ಸಿಗುತ್ತೆ. ಇವೆಲ್ಲ ನೋಡ್ಬೋದು ನಾವು. ಸೊ ತುಂಬ ಅಂದರೆ ತುಂಬ, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಬೋದು, ರೀಸನಬಲ್ ಪ್ರೈಸ್ಗೆ ಇರುತ್ತೆ. ಸೊ ಟಾಪ್ಸು ಕೂಡ ಚೆನ್ನಾಗಿತ್ತು ಲೇಡೀಸ್ಗೆ. 250 ಅರೌಂಡ್ ಅಂತ ಹೇಳ್ತಾಯಿದ್ರು ಒಂದೊಂದು. ನಾನು ಅಷ್ಟೊಂದು ಏನು ಅಷ್ಟು ಇಂಟ್ರೆಸ್ಟ್ ಕೊಟ್ಟೇನು ನೋಡಲಿಲ್ಲ. ಸೊ ಜಸ್ಟ್ ಯಾವ ರೀತಿ ಇದೆ ಅಂತ ನೋಡಲಿಕ್ಕೆ ಹೋಗಿದ್ದೆ ಅಷ್ಟೇ. ಸೊ ಅದೇ ರೀತಿ ಒಂದು ವೀಡಿಯೋನ ಕವರ್ ಮಾಡಿದ್ದೀನಿ ಅಷ್ಟೇ. ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆ ಎಲ್ಲ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳು ಬಟ್ಟೆ ಎಲ್ಲ ಒಂದು ಸ್ವಲ್ಪ ಕ್ವಾಲಿಟಿಯಾಗಿ ಚೆನ್ನಾಗಿತ್ತು. ಕೆಲವ್ರು ಅಂತಾರೆ ಮೆಜೆಸ್ಟಿಕಲ್ಲೆಲ್ಲ ಸೇಲ್ ಮಾಡೋ ಬಟ್ಟೆ ಎಲ್ಲ ಅಲ್ಲಿ ಇಲ್ಲಿ ತೊಗೊಂಬಂದು ವಾಷಬಲ್ ಮಾಡಿ ಸೇಲ್ ಮಾಡ್ತಾರಂತ. ಬಟ್ ನನಗಷ್ಟು ಐಡಿಯಾ ಇಲ್ಲ. ನೋಡಿದರೆ ನನಗೇನು ಆ ಥರ ಅನ್ನಿಸ್ಲಿಲ್ಲ, ಓಕೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಪ್ರತಿಯೊಂದು ಸಿಗುತ್ತೆ, ಸ್ಲಿಪ್ಪರ್ಸ್ ಆಗಿರ್ಬೋದು, ಚಿಕ್ಕ ಮಕ್ಕಳು ಬಟ್ಟೆ, ಮತ್ತು ಲೇಡೀಸ್ ವೇರು, ಮತ್ತು ಲೇಡೀಸ್ ಟಾಪ್ಸು, ಪ್ರತಿಯೊಂದು ಅವೈಲೇಬಲ್ ಇತ್ತು ಸ್ಟ್ರೀಟಲ್ಲಿ. ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲ ಕೂಡ ತುಂಬ ಜನ ಶಾಪಿಂಗ್ ಮಾಡ್ತಾಯಿದ್ರು. ನಾನು ಜಸ್ಟ್ ಸುಮ್ಮನೆ ನೋಡ್ಕೊತ ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ಇದೆಲ್ಲ ನಿಮಗೆ 250 300ರಲ್ಲಿ ಸಿಗುವಂಥ ಟಾಪ್ಸ್ ಆಗಿರುತ್ತೆ. ಇವೆಲ್ಲ ಬಂದುಬಿಟ್ಟು ನಿಮಗೆ ಸ್ಟ್ರೀಟಲ್ಲಿ ಅವೈಲೇಬಲ್ ಇರೋದು. ಇದೆಲ್ಲ ಬ್ಯಾಗ್ಸ್ ಎಲ್ಲ ಚೆನ್ನಾಗಿತ್ತು. ನಾನೊಂದು ಕೆಲವೊಂದು ಬ್ಯಾಗ್ಸ್ನ ನೋಡಿದೆ. ಅರೌಂಡ್ 100ರಿಂದ 250 ಅಂತ ಹೇಳ್ತಾಯಿದ್ರು. ಈ ಚಿಕ್ಕ ಬ್ಯಾಗೆಲ್ಲ ನಿಮಗೆ 100 ರುಪೀಸು. ಚಿಕ್ಕ ಮಕ್ಕಳು ಬ್ಯಾಗೆಲ್ಲ ತುಂಬ ಕ್ಯೂಟಾಗಿ ಚೆನ್ನಾಗಿದ್ದು. ಇದು ನೋಡ್ರಿ, ಡಾಲ್ ಥರ ಬೇಬಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಸೊ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಲೈಕ್ ಅನಿಸುತ್ತೆ ಈ ಥರ ಬ್ಯಾಗ್ಸ್ಗಳು.
ನಾನು ಕೂಡ ನೋಡಿದೆ. ಸೊ ಈ ರೀತಿ ಪರ್ಸ್ಗಳೆಲ್ಲ ನಿಮಗೆ 100 ರುಪೀಸಿಂದ ಸಿಗುತ್ತೆ. ಸ್ವಲ್ಪ ಲಾಂಗ್ ಪರ್ಸಸ್ ಎಲ್ಲ ನಿಮಗೆ 250, 200ರಲ್ಲಿ ಸಿಗುತ್ತೆ. ಇದು ಬಂದುಬಿಟ್ಟು ನಿಮಗೆ 200 ಅಂತ ಹೇಳಿದರು ಅವ್ರು ನನಗೆ. ಸೊ ಚೆನ್ನಾಗಿತ್ತು. ಪಾರ್ಟಿ ವೇರ್ಗೆಲ್ಲ ನಾವು ಇದನ್ನು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು. ಇದು ನಿಮಗೆ 100 ರುಪೀಸು. ಇದು ಕೂಡ 100 ಅಂತ ಹೇಳಿದ್ರು. ಇದು ಬಂದುಬಿಟ್ಟು ನಮಗೆ 250 ಅಂತ ಹೇಳಿದರು. ಇದೊಂಥರ ಫ್ಯಾನ್ಸಿಯಬಲ್ ಆಗಿ ಚೆನ್ನಾಗಿತ್ತು. ಸೊ ನಾವೆಲ್ಲಾದರೂ ಪಾರ್ಟಿ ಗೀಟಿ ವೆಡ್ಡಿಂಗ್ ಟೈಮಲ್ಲೆಲ್ಲ ಹೋಗ್ಬೇಕಾದ್ರೆ ಈ ರೀತಿ ಒಂದು ಬ್ಯಾಗ್ನ ಹಾಕ್ಕೊಂಡ್ರೆ ಲುಕ್ಕಾಗಿ ಕಾಣುತ್ತೆ. ಸೊ ಇದು ಅಷ್ಟೇ, ಇದು 200 ಅಂತ ಹೇಳಿದರು. ಇದೆಲ್ಲ fancy bag, variety bags. So ಅದೇ ರೀತಿ ಮುಂದೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದರು ಅಂತ. ಸೊ ಯಾವಾಗ ನೋಡಿದ್ರು ಜನ ಇದ್ದೇ ಇರ್ತಾರೆ. ನಾನು ಅರೌಂಡ್ ಒಂದು 3 ಟೈಮ್ಸ್ ವಿಸಿಟ್ ಮಾಡಿರ್ಬೋದು ಈ ಒಂದು ಪ್ಲೇಸ್ಗೆ. ಸೊ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಸೊ ಫಸ್ಟಿಗೆಲ್ಲ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ, ಇವಾಗ ಮಾತ್ರ ವೀಡಿಯೋ ಕವರ್ ಮಾಡಿದ್ದೀನಿ. ಅರೌಂಡ್ ಇದು ನಾನು ಒಂದು 4th time ಅನಿಸುತ್ತೆ ಬರ್ತಾ ಇರೋದು. ಈ ರೀತಿ ವೆಡ್ಡಿಂಗ್ಸ್ ಜ್ಯುವೆಲರೀಸ್ ಕೂಡ ಕಲೆಕ್ಷನ್ಸ್ ಇದ್ವು ಅಲ್ಲಿ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ ನಿಮಗೆ ಮೆಜೆಸ್ಟಿಕ್ ಅಂಡರ್ ಪಾಸ್ನಲ್ಲೇ ಸಿಗುವಂಥ ಐಟಮ್ಸ್ಗಳು. ಸೊ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ನಿಮಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಗ್ಬೋದು. ಬಟ್ಟೆ ಡ್ರೆಸ್ಸಸ್ ಎಲ್ಲ ಓಕೆ ಓಕೆ ಅನ್ನಿಸ್ತು ನನಗೆ, ಏನಂತ ಕ್ವಾಲಿಟಿ ಮೇಂಟೈನ್ ಇಲ್ಲ. ಈ ರೀತಿ ಜ್ಯುವೆಲರ್ಸಿಗೆಲ್ಲ ಓಕೆ, ಬೆಟರ್, ಚೆನ್ನಾಗಿದೆ. ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಪ್ರತಿಯೊಂದು ಐಟಮ್ಸ್ಗಳು ಅಲ್ಲೂ ಒಳ್ಳೊಳ್ಳೆ ಪ್ರೈಸ್ ಇತ್ತು. ಇದು ಬಂದ್ಬಿಟ್ಟು ನಿಮಗೆ 150 ಅಂತ ಹೇಳಿದರು ನಮಗೆ ಈ ಒಂದು ರೀತಿಯ ಸರ. ಸೊ ಇದೆಲ್ಲ ಬಂದ್ಬಿಟ್ಟು ಬ್ರೈಡಲ್ ಸೆಟ್ಟು 1000 ರುಪಿ ಅಂತ ಹೇಳಿದರು. ಸೊ ಕೆಲವೊಂದನ್ನು ನಾನು ಕ್ಯಾಪ್ಚ್ ಮಾಡಿದ್ದೀನಿ. ಇದು ಅಷ್ಟೇ 1500 ಅಂತ ಹೇಳಿದರು. ಹೆವಿ ಬ್ರೈಡಲ್ ಸೆಟ್ ಇವೆಲ್ಲ. ಸೊ ಇದು ಬಂದ್ಬಿಟ್ಟು 300 ಅಂತ ಹೇಳಿದರು. ಅಂದರೆ ಇದು ಒಂದು ಸ್ವಲ್ಪ ಚಿಕ್ಕದಾಗಿದೆ. ಇದೆಲ್ಲ ಬಂದ್ಬಿಟ್ಟು ಲೇಡೀಸ್ ಲೆಗ್ಗಿನ್ಸು 150 ರುಪೀಸ್ ಅಂತ ಹೇಳಿದರು. ನಾನು ಸುಮ್ಮನೆ ಜಸ್ಟ್ ನೋಡ್ಕೊಂಡು ಬಂದೆ ಅಷ್ಟೇ. ಇಲ್ಲೆಲ್ಲ ಟ್ರಾವೆಲ್ ಬ್ಯಾಗಲ್ಸ್ ಎಲ್ಲ ತುಂಬ ಇದೆ. ಮೆಜೆಸ್ಟಿಕ್ ಅಂದರೆ ಬಸ್ ಸ್ಟ್ಯಾಂಡ್ ನಿಯರ್ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಬ್ಯಾಗ್ಸೇ ನಮಗೆ ತುಂಬ ಕಾಣ್ತಾ ಹೋಗುತ್ತೆ. ಸೊ ನೋಡ್ತಾ ಇರ್ಬೋದು. ಹಂಗೆ ಮುಂದೆ ಹೋಗ್ತಾ ಬಂದರೆ ನಾವು ಅಂಡರ್ಗ್ರೌಂಡ್ ಒಳಗೆ ಹೋಗ್ತೀವಿ. ಅಂಡರ್ಗ್ರೌಂಡಲ್ಲಿ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ. ಹಂಗೆ ವಿಡಿಯೋನ ಸ್ಕಿಪ್ ಮಾಡದೆ ಮುಂದೆ ನೋಡ್ತಾ ಹೋಗಿ. ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀರಾ. ಇದೇ ರೀತಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಅಂದರೆ ತುಂಬ ಇದ್ದರು, ಒಂದು ಪರ್ಟಿಕ್ಯುಲರಲ್ಲಿ ಹೇಳ್ಬೋದು.
ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿದ್ದು. ನನ್ನ ಪ್ರಕಾರ ಟಾಪ್ಸಿಗೆ ಏನು ಇದಿಲ್ಲ. ಸೊ 250 ಅಂತ ಹೇಳಿದ್ರು, ಬಾರ್ಗಿನ್ ಮಾಡಿದರೆ 200ಗೆ ಬರ್ತಾರೆ ಅವರು. ಸೊ 200ಗೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನಿವಾಗ ಅಂಡರ್ ಗ್ರೌಂಡ್ ಒಳಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಒಳಗೇನು ಕೂಡ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಯಾವ್ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸೊ ನಿಮಗೆ ಸ್ಟಾರ್ಟಿಂಗಲ್ಲೇ ಈ ರೀತಿ ಕಾಣಿಸ್ತಾ ಹೋಗುತ್ತೆ. ಏನೋ ಒಂಥರ ಜಾತ್ರೆನಲ್ಲಿ ಹೋಗಿರೋ ಫೀಲ್ ಬರ್ತಾಯಿತ್ತು ನನಗೆ ತುಂಬ. ನನಗೆ ಅದೇ ರೀತಿ ಅನ್ಸುತ್ತೆ. ಈ ರೀತಿ ಈ ಥರ ಎಲ್ಲ ನಾವು ಜಾತ್ರೆನಲ್ಲೇ ತುಂಬ ನೋಡ್ತೀವಲ್ವ. ಇದೆಲ್ಲ ಬಾಯ್ಸ್ ನೈಟ್ ವೇರು 250ಗೆಲ್ಲ ಸಿಗುತ್ತೆ. ಸೊ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ನಿಮಗೆ ಕಲೆಕ್ಷನ್ಸ್ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಸೊ ಇದಕ್ಕೆ ನಮಗೆ ಮೊಬೈಲ್ ಬ್ಯಾಕ್ ಕವರ್ ಕೂಡ ಸಿಗುತ್ತೆ. ಅಲ್ಲಿ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ, ಇಂಥದ್ದಿಲ್ಲ ಅಂತ ಏನು ಹೇಳೋ ಹಾಗಿಲ್ಲ. ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಇವೆಲ್ಲ ಬಂದುಬಿಟ್ಟು ಟೀ ಶರ್ಟು 150 ರುಪೀಸ್ ಅಂತ ಹೇಳ್ತಾಯಿದ್ರು. ಶರ್ಟ್ಸ್ ಬಂದು 200 ಅಂತ ಹೇಳ್ತಾಯಿದ್ರು ಬಾಯ್ಸಿಗೆ. ಇದೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಲೇಡೀಸು ಮತ್ತು ಜೆಂಟ್ಸಿಗೆ ಸಂಬಂಧಪಟ್ಟಿರೋವಂಥ ಹೇರ್ ಡ್ರೈಯರ್ ಆಗಿರ್ಬೋದು, ಸ್ಟ್ರೈಟ್ನರ್ ಆಗಿರ್ಬೋದು ಎಲ್ಲ ಆಯಿತು. ಇದೆಲ್ಲ ಜಾತ್ರೆನಲ್ಲಿ ನಾವು ನೋಡ್ತಿರ್ತೀವಲ್ಲ ಚಿಕ್ಕ ಮಕ್ಕಳು ಆಟ ಆಡೋವಂಥ ಸಾಮಾನುಗಳು, ಅವು ಕೂಡ ತುಂಬ ಇದ್ವು. ಇವೆಲ್ಲ ಲೈಟಿಂಗ್ಸ್ಗಳು, ಚಾರ್ಜರ್ ಲೈಟಿಂಗ್ಸು, ಇವು ಕೂಡ ತುಂಬ ಜನ ಪರ್ಚೇಸ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು. ಚಿಕ್ಕ ಮಕ್ಕಳು ಬಟ್ಟೆ, ಚಿಕ್ಕ ಮಕ್ಕಳು ಶೂ, ಸ್ಲಿಪ್ಪರ್ಸು, ಏನೋ ಒಂಥರ ಖುಷಿ ಇವನ್ನೆಲ್ಲ ನೋಡೋಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಎಲ್ಲ ಒಂಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಏನೋ ಒಂಥರ ಜಾತ್ರೆನಲ್ಲಿರೋ ಫೀಲ್ ಬರ್ತಾಯಿತ್ತು ನನಗೆ. ಅಷ್ಟು ಜನ ಇದ್ದರು. ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸು. ನಾವು ಜಾತ್ರೆ ಅಂದಮೇಲೆ ಎಲ್ಲ ಜಾತ್ರೆ ಜಾತ್ರೆ ಥರ ಇರುತ್ತಲ್ವ, ಎಲ್ಲ ಕಡೆನೂ ಸೇಮ್ ಅದೇ ರೀತಿ ಇತ್ತು. ಸೊ ಗೊಂಬೆಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ಅಲ್ವಾ ಬೆಕ್ಕು. ಸೊ ನಾವು ಕೂಡ ಕೆಲವೊಂದೆಲ್ಲ ನೋಡ್ಕೊಂಡು ಬಂದ್ವಿ. ಸೊ ನಾನು ಪ್ರತಿ ಸಲ ಹೋದಾಗಲೂ ಇದೇ ಕ್ರೌಡ್ ಇರುತ್ತೆ ಮೆಜೆಸ್ಟಿಕ್ಕಲ್ಲಿ, ಯಾವತ್ತೂ ಕ್ರೌಡ್ ಕಮ್ಮಿ ಆಗಿರಲ್ಲ. ತುಂಬ ಜನ ಪರ್ಚೇಸ್ ಕೂಡ ಮಾಡ್ತಾರೆ. ಎಲ್ಲ ಚಿಕ್ಕ ಮಕ್ಕಳು ಆಟ ಆಡೋ ಸಾಮಾನುಗಳು ನೋಡ್ತಾ ಇರ್ಬೋದು, ಎಷ್ಟು ಚಿಕ್ಕ ಚಿಕ್ಕ ಐಟಮ್ಸ್ಗಳಿದೆ ಅಂತ. ಸೊ ಇಲ್ಲಿ ಒಂದು ಕಡೆ ಸ್ಯಾರೀಸ್ ಅವೈಲೇಬಲ್ ಇದೆ. ಮತ್ತು ಇದೆಲ್ಲ ಬಂದ್ಬಿಟ್ಟು gents wear, night wear dresses 100 ರುಪೀಸ್ಗೆಲ್ಲ ನಿಮಗೆ ಶಾರ್ಟ್ ಇವೆಲ್ಲ ಸಿಗ್ತಾ ಹೋಗುತ್ತೆ. ಜೀನ್ಸು 300 ರುಪೀಸ್ ಅಂತ ಹೇಳಿದ್ರು ಬಾಯ್ಸ್ ಜೀನ್ಸು. ಮತ್ತು ಇಲ್ಲಿ ಶರ್ಟು 250 ರುಪೀಸ್ ಅಂತ ಹೇಳ್ತಾಯಿದ್ರು. ಇದೆಲ್ಲ ಚಿಲ್ಡ್ರನ್ಸ್ದು, ಇವೆಲ್ಲ ಆಟ ಆಡೋಂಥ ಸಾಮಾನುಗಳು. ನೆಕ್ಸ್ಟ್ ಇಲ್ಲಿ ಬ್ಯಾಗ್ನ ನೋಡಿದೆ ನಾನು, 200 ಅಂತ ಹೇಳಿದರು. ಓಕೆ, ರೇಟ್ ಓಕೆ ಅನ್ನಿಸ್ತು, ಚೆನ್ನಾಗಿತ್ತು ಬ್ಯಾಗು. ಬಟ್ ನನ್ನ ಹತ್ರ ಇರೋದ್ರಿಂದ ನಾನು ಪರ್ಚೇಸ್ ಮಾಡಲಿಲ್ಲ.
ಸೊ ನೋಡ್ತಾ ಇರ್ಬೋದು ನೀವು ಸುತ್ತ ಎಲ್ಲ ಹೇಗಿದೆ ಅಂತ. ಸೊ ಇದೆಲ್ಲ ನಿಮಗೆ ಮೆಜೆಸ್ಟಿಕ್ ನಿಯರ್ ಇರೋವಂಥ Underground ಅಲ್ಲೇ ಸಿಗುತ್ತೆ. ನಿಮಗಲ್ಲಿ ಮೆಜೆಸ್ಟಿಕ್ಕಲ್ಲಿ ಯಾರನ್ನಾದ್ರೂ ಹೋಗಿ ಕೇಳಿದ್ರು ಸಮೇತ ನಿಮಗೆ ಈ ಲೊಕೇಶನ್ಸ್ನ ಹೇಳ್ತಾರೆ. ಸೊ ಜಸ್ಟ್ ನಿಮಗೆ ಬಸ್ ಸ್ಟ್ಯಾಂಡಿಂದ 150 ಮೀಟ್ರ್ ಮಾತ್ರ ಆಗೋದು, ದೂರ ಏನಾಗೋದಿಲ್ಲ. ಸೊ ವಾಕಬಲ್ಲೇ ಇರುತ್ತೆ. ಸೊ ನೀವು ನಡ್ಕೊಂಡೇ ಹೋಗ್ಬೋದು. ಇದು ನೋಡ್ರಿ, ಇದು ಜಸ್ಟ್ 50 ರುಪೀಸ್ ಅಂತ ಹೇಳಿದರು ಬಾಟಲು. ನನಗೆ ತುಂಬ ಇಷ್ಟ ಆಯಿತು, ಬಟ್ ಪರ್ಚೇಸ್ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಪರ್ಚೇಸ್ ಮಾಡಬೇಕು. ಸದ್ಯಕ್ಕೆ ಸುಮ್ಮನೆ ನೋಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಅದೆಲ್ಲ ಬಾಟಲ್ಸು 50 ರುಪೀಸ್ ಅಂತ ಹೇಳಿದರು. ಇಲ್ಲೆಲ್ಲ ನೋಡ್ಬೋದು, ಇಲ್ಲೂ ಒಂದು ಸೆಕ್ಷನ್ಸ್ ಇತ್ತು. ಏರ್ ಡ್ರೈಯರ್ ಆಗಿರ್ಬೋದು, ಏರ್ ಸ್ಟ್ರೈಟ್ನರು, ಮತ್ತು ಇದೆಲ್ಲ ನೋಡ್ತಾ ಇರ್ಬೋದು. ನೋಡ್ತಾರೆ, ಎಲ್ಲ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಇದೆಲ್ಲ ನೋಡಿ, ಇದೆಲ್ಲ ನಮಗೆ ವಿಡಿಯೋ ಸೆಟ್ ಮಾಡೋ ಅಂಥ ಸ್ಟ್ಯಾಂಡು ಇವೆಲ್ಲ ಅವೈಲೇಬಲ್ ಇತ್ತು. ಅವ್ರು ನಮಗೆ 700 ಅಂತ ಏನೋ ಹೇಳಿದರು, ಬಟ್ ನಾನೇನು ಕೇಳೋಕ್ಕೆ ಹೋಗಲಿಲ್ಲ. ತೊಗೋಬೇಕು ನಾನು ಒಂದು, ಬಟ್ ನಾನೇನು ಕೇಳೋಕ್ಕೆ ಹೋಗಲಿಲ್ಲ ಸದ್ಯಕ್ಕೆ. ಸೊ ಇದಾಗಿತ್ತು ನೋಡಿ ಫುಲ್ಲು. ಅಂದರೆ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ ನೋಡ್ರಿ. ಈ ರೀತಿ ಇರುತ್ತೆ Underground. ಸೊ ತುಂಬ ಅಂದರೆ ತುಂಬ ಜನ ಇದ್ದರು, ಒಳ್ಳೆ ಜಾತ್ರೆ ಜಾತ್ರೆ ಥರ ಅನ್ನಿಸ್ತಾ ಇತ್ತು ನನಗೆ. ಸೊ ಜಸ್ಟ್ ನಾನು ನೋಡ್ಕೊಂಡು ಅಷ್ಟೇ ಬಂದೆ, ನಾನೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ನೋಡಿಕೊಂಡು ಒಂದು ವೀಡಿಯೋ ಕವರ್ ಮಾಡ್ಕೊಂಬಂದೆ ಅಷ್ಟೇ. ಸೊ ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ದಿನ ಅಂತ. ಸೊ ಹಿಂಗೆ ಮುಂದೆ ಬರ್ತಾಯಿದ್ರೆ ನಿಮಗೆ ಹಣ್ಣುಗಳು ಸಮೇತ ಕಾಣಿಸ್ತಾ ಹೋಗುತ್ತೆ. ಹಣ್ಣುಗಳು ಸಮೇತ ಅಲ್ಲಿ ಇಟ್ಕೊಂಡಿದ್ದಾರೆ, ಬೇಕು ಅಂದರೆ ಪರ್ಚೇಸ್ ಮಾಡಿ. ಹಣ್ಣುಗಳು ಚೆನ್ನಾಗೇ ಇತ್ತು, ಫ್ರೆಶ್ ಆಗಿತ್ತು ಹಣ್ಣುಗಳು, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇತ್ತು ಹಣ್ಣು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ನನ್ನ ಮಿನಿ ಡೇ. ಸೊ ಮೆಜೆಸ್ಟಿಕ್ಕಲ್ಲಿ ಯಾರ್ಯಾರು ಇದ್ದೀರಾ, ಮೆಜೆಸ್ಟಿಕ್ಕಲ್ಲಿ ಯಾರ್ಯಾರು ಬಂದಿದ್ದೀರಾ, ಎಲ್ಲರೂ ಒಂದು ಲೈಕ್ ಮತ್ತು ಕಮೆಂಟ್ ಹಾಕಿ. ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬ್ಯಾಂಗ್ಳೂರ್ ಅಂದ್ರೇ ಸಿಕ್ಕಾಪಟ್ಟೆ ಜನ, ಬಸ್ಗಳು ಅಷ್ಟೇ ಇರುತ್ತೆ, ನೋಡ್ತಾ ಇರ್ಬೋದು. ಆದಷ್ಟು ಸೇಫ್ಟಿಯಾಗಿ ಟ್ರಾವೆಲ್ ಮಾಡಿ ಅಂತಲೇ ಕೇಳ್ಕೊತೀನಿ. ಎಲ್ರಿಗೂ ಶುಭವಾಗಲಿ. ಆದಷ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ ಅಂದರೆ ತುಂಬ ಬಸ್ಗಳು ರನ್ ಆಗ್ತಾ ಇರುತ್ತೆ. ಆದಷ್ಟು ನೀವು ನಿಮ್ಮ ಒಂದು ಜಾಗ್ರತೆಯಲ್ಲಿ ನೀವು ರೋಡ್ನ ಕ್ರಾಸ್ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.